ಏನಿ? ಊಟ ಮಾಡಿ 3 ದಿನ ಆತವ, ತಲೆ ಸುತ್ತಾಕತ್ತಂದ್ರು ಹೊಡಿತಿ. ಹೊಡಿಬೇಡವ, ನಿನ್ನ ಹೊಡೆತ ನನ್ನ ಕಡೆಯಿಂದ ತಡ್ಕೊಳಕ್ ಆಗುದಿಲ್ಲ, ಆದ್ರೂ ಹೊಡೆಯಕತ್ತಿಯಲ್ಲ. ಇನ್ನೆಂತ ಹೊಲಸು ಹೊಟ್ಟೆ ಹೊಟ್ಟಿ ಮಾತಿರ್ಬೇಕು ನೀ.
ಏಯ್!
ಏ! ಏನ ನೀ ಮಾಡಿದ ಹಾದರ್ತನ ನನಗ ಗೊತ್ತಿಲ್ಲ ಅಂತ ತಿಳಿದೇನವ? ನನಗೆಲ್ಲ ಗೊತ್ತೈತವ, ಆದ್ರೂ ಸುಮ್ಮನದಿನಿ. ಯಾಕೆ ಹೇಳು? ಈ ವಿಷಯ ನನ್ನ ಮಗನಿಗೆ ಗೊತ್ತಾದ್ರ ಅವ ಏನ್ರ ಮಾಡ್ಕೊಂಡ್ ಬಿಡ್ತಾನೋ ಅಂತ ಸುಮ್ಮನದಿನವ, ಸುಮ್ಮನದಿನಿ. 32 ವರ್ಷಗಳ ನಂತರ ನನ್ನ ಗಂಡ ರಿಟೈರ್ಡ್ ಆಗಿ ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿರ್ಬೇಕು ಅಂತ ಬಂದ್ರ ದೇವರಂಥ ನನ್ನ ಗಂಡಗ ಇಲ್ಲ ಸಲ್ಲದ ಅಪವಾದ ಹೊರಿಸಿ ಮನೆಯಿಂದ ಹೊರ ಹಾಕಿದೆ. ಹಾಗೂ ಸುಮ್ಮನಾದೆ. ಯಾಕೆ ಹೇಳು? ನನ್ನ ಮಗನ ಮ್ಯಾಗಿರೋ ಹುಚ್ಚು ವ್ಯಾಮೋಹ. ನೀ ಸರಿ ಇಲ್ಲ ಅನ್ನೋ ವಿಚಾರ ನನ್ನ ಮಗನಿಗೆ ಗೊತ್ತಾದ್ರ ಅವ ಜೀವಕ್ಕೆ ಏನಾರ ಮಾಡ್ಕೊಂಡ್ ಬಿಡ್ತಾನೋ ಅನ್ನೋ ಭಯ. ಆದ್ರ ಇವತ್ತು ಮಾತ್ರ ನಾ ಸುಮ್ಮನಿರುದಿಲ್ಲವಾ, ಸುಮ್ಮನಿರುದಿಲ್ಲ. ಇವತ್ತೆರಡರಾಗ ಒಂದು ತೀರ್ಮಾನ ಆಗಾಕ ಬೇಕು. ಹಾ, ಬರ್ಲಿ ನನ್ನ ಮಗ.
ಆ? ಬರ್ಲಿ, ನಿನ್ನ ಮಗ ಬರ್ಲಿ, ಎರಡರಾಗ ಒಂದ್ ತೀರ್ಮಾನ ಆಗೇ ಬಿಡ್ಲಿ. ನಾನು ಇಲ್ಲ ನೀನು ನೋಡೇ ಬಿಡೋಣ.
ಏ, ಹೆಣ್ಣಾದಕ್ಕಿಗೆ ಸಹನೆ ತುಂಬಿ ತುಳುಕ್ತಿರ್ಬೇಕು. ಮನೆಗೆ ಸೊಸಿಯಾಗಿ ಬಂದಾಕಿ ಮನಿ ದೀಪ ಬೆಳಗಬೇಕಾ ಹೊರತು ನಿನ್ನಂಗ ಮಾರಿಯಾಗಿ ಮನಿ ದೀಪ ತೆಗಿಬಾರ್ದವ, ತೆಗಿಬಾರ್ದು. ಏಳು ಹೆಜ್ಜೆಗಳ ಸಂಪ್ರದಾಯ ನಿನಗೇನಾರ ಗೊತ್ತೈತೇನವ? ಅದ ನಿನಗ ಗೊತ್ತಿದ್ದಿದ್ರ ನೀ ಹಿಂಗ ಮಾತಾಡ್ತಿದ್ದಿಲ್ಲವ, ಹಿಂಗ ಮಾತಾಡ್ತಿದ್ದಿಲ್ಲ.
ಏಯ್, ಏನು ಅಂದ್ರ ನಾನು ನಿನ್ ಮಗನಿಂದ ಓಡಿ ಬಂದಿಲ್ಲ ಅಂತ ತಿಳ್ಕೊಂಡಿ ಏನ? ಯಾವಾಗ್ಲೂ ಸಂಪ್ರದಾಯ, ಹಾಳು ಸಂಪ್ರದಾಯ, ನಿನ್ನ ಗೊಡ್ಡ ಸಂಪ್ರದಾಯ ಬಡ್ಕೊಂಡು ಸಾಯ್ತೀಯಲ್ಲ, ಆ ಸಂಪ್ರದಾಯ ನಿನ್ನ ಮಾಡಿಲ್ಲ ಅಂದ್ರ ನೆಗದಿ ಬಿದ್ದು ಹೋಗ್ತೇನ?
ಮುಚ್ಚೆ ಬಾಯಿ. ಶಾಸ್ತ್ರ ಸಂಪ್ರದಾಯ ಅಂದ್ರೆ ಏನು ಅಂತ ನಿನಗೇನಾರ ಗೊತ್ತೈತೇನವ? ಕೈ ಮ್ಯಾಗ ಕೈ ಇಟ್ಟು ಹಾಲ್ ಹಾಕಿ ಅಕ್ಷತೆ ಹಾಕಿ ಗಂಡು ಹೆಣ್ಣು ಜೊತೆಗೆ ನಿಂತು ಅರುಂಧತಿ ನಕ್ಷತ್ರ ನೋಡಿ ಏಳು ಹೆಜ್ಜೆಗಳ ಸಪ್ತಪದಿ ತುಳಿದು ಗಂಡನ ಮನೆಗೆ ಬಲಗಾಲಿಟ್ಟು ಬರ್ತಾಳಲ್ಲ, ಅದವ ಏಳು ಹೆಜ್ಜೆಗಳ ಸಪ್ತಪದಿ ಅಂದ್ರ. ಅದರ ಅರ್ಥ ಏನು ಅಂತ ನಿನಗೇನಾರ ಗೊತ್ತೈತೇನವ?
ಕಾರ್ಯೇಶು ದಾಸಿ, ಕರುಣೇಶು ಮಂತ್ರಿ, ಭೋಜ್ಯೇಶು ಮಾತಾ, ರೂಪೇಶು ಲಕ್ಷ್ಮಿ, ಶಯನೇಶು ರಂಭ, ಕ್ಷಮಯ ಧರಿತ್ರಿ. ಧರ್ಮದಲ್ಲಾಗ್ಲಿ, ಧನದಲ್ಲಾಗ್ಲಿ, ವ್ಯಾಮೋಹದಲ್ಲೇ ಆಗ್ಲಿ, ತನ್ನ ಗಂಡನ ಕಷ್ಟ ಸುಖದಾಗ ಭಾಗಿಯಾಗಿ ಸದಾ ಅವನಿಗೆ ಬೆನ್ನೆಲುಬಾಗಿರ್ತಾಳಲ್ಲ, ಆಕಿಗಂತಾರವ ಕಾರ್ಯೇಶು ದಾಸಿ ಅಂತ. ಇನ್ನ ಕರುಣೇಶು ಮಂತ್ರಿ ಅಂದ್ರ ಗಂಡ ಏನೇ ತಪ್ಪು ಮಾಡಿರ್ಲಿ ಅವನಿಗೆ ತಿದ್ದಿ ಬುದ್ಧಿ ಹೇಳಿ ಸರಿ ದಾರಿಗೆ ತರ್ತಾಳಲ್ಲ, ಆಕಿಗಂತಾರವ ಕರುಣೇಶು ಮಂತ್ರಿ ಅಂತ. ಇನ್ನ ಭೋಜೇಶು ಮಾತಾ ಅಂದ್ರ ಹೊಟ್ಟಿ ಹಸಿದ ಮನೆಗೆ ಯಾರೇ ಬರ್ಲಿ, ಅವರಿಗೆ ತಾಯಿ ಸ್ಥಾನದಾಗ ನಿಂತು ಹೊಟ್ಟೆ ತುಂಬಾ ಊಟ ಮಾಡಿ ನಗನಗ್ತಾ ಮನೆಯಿಂದ ಬೀಳ್ಕೊಡ್ತಾಳಲ್ಲ, ಆಕಿಗಂತಾರವ ಭೋಜೇಶು ಮಾತಾ ಅಂತ. ಇನ್ನ ರೂಪೇಶು ಲಕ್ಷ್ಮಿ ಅಂದ್ರ ಹಣೆ ತುಂಬಾ ಕುಂಕುಮ ಇಟ್ಕೊಂಡು, ಕೆನ್ನೆ ತುಂಬಾ ಅರಿಶಿನ ಬಳ್ಕೊಂಡು, ಮನಿ ದೀಪ ಅಂಟಿಸಿ ನಗನಗ್ತಾ ಓಡಾಡ್ಕೊಂಡಿರ್ತಾಳಲ್ಲ, ಆಕಿಗಂತಾರವ ರೂಪೇಶು ಲಕ್ಷ್ಮಿ ಅಂತ. ಇನ್ನ ಶಯನೇಶು ರಂಭ ಅಂದ್ರ ಆಕಿ ತನ್ನ ಗಂಡನ ಕಣ್ಣಿಗೆ ಮಾತ್ರ ಸುಂದರವಾಗಿ ಕಾಣಬೇಕು, ಅದಕ್ಕಂತಾರ ಶಯನೇಶು ರಂಭ ಅಂತ. ಇನ್ನು ಕ್ಷಮಯಾ ಧರಿತ್ರಿ ಅಂದ್ರ ಅಣ್ಣ, ತಮ್ಮ, ಅಕ್ಕ, ತಂಗಿ ಮರ್ಯಾಗ ಯಾರು ಏನೇ ತಪ್ಪು ಮಾಡಿರ್ಲಿ, ಅದನ್ನ ಹೊರ ಜಗತ್ತಿಗೆ ರಟ್ಟು ಮಾಡ್ದ ಗುಟ್ಟಾಗಿ ತನ್ನ ಹೊಟ್ಟೆಯಾಗಿ ಇಟ್ಕೊಂಡು ಹೊರ ಜಗತ್ತಿಗೆ ನಗನಗ್ತಾ ಜೀವನ ಸಾಗಿಸ್ತಾಳಲ್ಲ, ಅಕ್ಕಿಗಂತಾರವ ಕ್ಷಮಯ ಧರಿತ್ರಿ ಅಂತ. ಇದವ ಏಳು ಹೆಜ್ಜೆಗಳ ಸಂಪ್ರದಾಯ ಅಂದ್ರ ಅದ್ರ ಅರ್ಥ ಇದು. ಅದನ್ನ ಬಿಟ್ಟು ರಿಜಿಸ್ಟರ್ ಆಫೀಸ್ ಹೋಗಿ ಮಾಲಿ ಬದಲಾಯಿಸ್ಕೊಂಡು ಕೊಳ್ಳಾಗ ತಾಳಿ ಹಾಕಿಸ್ಕೊಂಡು ಬಂದಿರೋ ನಿನಗೇನ ಗೊತ್ತು ಶಾಸ್ತ್ರ ಸಂಪ್ರದಾಯ ಅಂದ್ರ ಏನು?
ಯಾಕೋ ಜಾಸ್ತಿ ಆಯ್ತು, ಬರ್ಲಿ ನನಗಂತ.
ಯವ್ವ ಮಹಾತಾಯಿ, ಮನೆಗೆ ಸೊಸೆಯಾಗಿ ಬಂದಾಕಿ ಮನಿ ದೀಪ ಬೆಳಗ್ಬೇಕಾ ಹೊರತು ಹಿಂಗ ತಾಯಿ ಮಗನ ನಡುವೆ ತಂದಿಟ್ಟು ತಮಾಷೆ ನೋಡಬಾರ್ದವ್ವ, ನೋಡಬಾರ್ದು.
ಸಾಕ್ ನಿಲ್ಸವ, ಸಾಕ್ ನಿಲ್ಸು. ಇವಳನ್ನ ಮದುವೆಯಾಗಿ ಬಂದಾಗಿಂದ ನೋಡ್ತಾ ಇದ್ದೀನಿ. ಕತ್ತೆಟ ವಯಸ್ಸಾಯ್ತು, ಮುದ್ದಾದ ಸೊಸೆನ ಹೆಂಗ್ ನೋಡ್ಕೊಳ್ಬೋದು ಖಬರ್ದ್ಯಾ?
ಶಭಾಷ್ ಮಗನ, ಶಭಾಷ್. ನನ್ನ ಎದೆ ಹಾಲು ಕೊಟ್ಟು ನಿನ್ನ ಬೆಳೆಸಿದ್ದಕ್ಕೂ ನನ್ನ ಜನ್ಮ ಸಾರ್ಥಕ ಆತೋ ಯಪ್ಪ, ಸಾರ್ಥಕ ಆತೋ. ಮಗ ಅದಾವ, ಹೆಂಡತಿ ತಪ್ಪು ಹೆಜ್ಜೆ ಇಟ್ರ ಮೂಗುದಾರ ಹಾಕಿ ಹಿಡಿದಿಡಬೇಕು. ಅದನ್ನ ಬಿಟ್ಟು ಹೆಂಡತಿ ಸೀರೆ ಸೆರಗ್ ಹಿಡ್ಕೊಂಡು ಅಡ್ಡಾಡು ನಿನ್ನಂತ ಷಂಡ ಮಗನಿಗೆ ಜನ್ಮ ಕೊಟ್ಟಲ್ಲ ಅಂತ ನನ್ನ ಹೊಟ್ಟೆ ಉರಿಯಾಕತ್ತೋ ಯಪ್ಪ, ನನ್ನ ಹೊಟ್ಟೆ ಉರಿಯಾಕತ್ತೋ.
ಏನಂದಿ? ಹೆತ್ತ ಮಗ ಶೆಂಡ ಅಂತೀಯ? ಹೆತ್ತ
ಜೀವ ಕೊಟ್ಟವಳು, ತುತ್ತು ಇಟ್ಟವಳು, ಭೂಮಿ ಮೇಲೆ ಒಬ್ಬಳೇ. ಪ್ರಾಣ ಒತ್ತೆ ಇಟ್ಟು ಜನ್ಮ ನೀಡುವಳು ತಾಯಿ ಇಲ್ಲಿ ಒಬ್ಬಳೇ. ಕಾಣುವ ದೈವವೇ ಕಂಬನಿ ಇಟ್ಟರೆ ಬದುಕಿಗೆ ಅರ್ಥ ಎಲ್ಲಿದೆ? ಕರುಣೆಯ ಕಣಜವೇ ಕೊರಗಿ ನಿಂತರೆ ನನ್ನ ಸಿರೆ ನನ್ನ ಕೊಂದಿದೆ.
ತೀರಿಸಿಬಿಟ್ಟೆಪ್ಪ, ಈ ತಾಯಿ ಋಣ ತೀರಿಸಿಬಿಟ್ಟೆ. 9 ತಿಂಗಳು ಗರ್ಭ ಅನ್ನೋ ಈ ಗುಡಿಯೊಳಗ ನನ್ನ ಕರುಳನ್ನೇ ನಿನಗ ಮಾಲಿ ಮಾಡಿ ಹಾಕಿ ಈ ಭೂಮಿಗೆ ಕರೆತಂದದಕ್ಕ ಸರಿಯಾದ ಶಿಕ್ಷೆ ಕೊಟ್ಟಿ ಮಗನ, ಸರಿಯಾದ ಶಿಕ್ಷೆ ಕೊಟ್ಟಿ. ಲೋ ಮಗನ, ನೀ ಕುಡಿದು ಕುಡಿದು ನಿನ್ನ ಕಿಡ್ನಿ ಫೇಲ್ ಆದಾಗ ನನ್ನ ಕಿಡ್ನಿ ಕೊಟ್ಟು ನಿನ್ನ ಕಾಪಾಡ್ದೆ. ಅದಕ್ಕ ಸರಿಯಾದ ಋಣನ ತೀರಿಸಿದಪ್ಪ, ಸರಿಯಾದ ಋಣ ತೀರಿಸಿದೆ. ಈ ಪರೀಕ್ಷೆ ಬರಿಬೇಕಾದ್ರ ಪಾಪ ನನ್ನ ಕೂಸು ಒಂದ ನಿದ್ದಿಗೆಡ್ತೈತೆ ಅಂತ ನಿನ್ನ ಜೊತೆ ನಾನು ಬೆಳತನಕ ಕುಂದಿರ್ತಿದ್ನಲ್ಲೋ, ಅದಕ್ಕ ಸರಿಯಾದ ಶಿಕ್ಷೆ ಕೊಟ್ಟಿಪ್ಪ, ಸರಿಯಾದ ಶಿಕ್ಷೆ ಕೊಟ್ಟೆ. ನೀ ಬೆಳಗ್ಗೆ ಎದ್ದು ಮನೆಯಿಂದ ಹೊರಗೆ ಹೋದ್ರ ಪಾಪ ನನ್ನ ಕೂಸು ಯಾವಾಗ ಬರ್ತೈತೋ ಅಂತ ಜಾತಕ ಪಕ್ಷಿ ಹಂಗ ಕಾಯ್ತಿದ್ನಲ್ಲ, ಅದ್ರ ಋಣನು ತೀರ್ಸಿದಿಪ್ಪ, ಅದ್ರ ಋಣನ ತೀರಿಸಿದೆ. ಥು! ನಿನ್ನಂತ ಹೊಲಸು ಮಗ ನಾನು ಹೊಟ್ಟೆಯಾಗ ಹುಡ್ತಾನ ಅಂತ ಮೊದಲ ಗೊತ್ತಾಗಿದ್ರ ಹುಟ್ಟಿದ ಕ್ಷಣ ನಿನ್ನ ಕತ್ತಿಜಿಗೆ ಕೊಂದ ಬಿಡ್ತಿದ್ನೋ ಯಪ್ಪ, ಕೊಂದ
ಸಾಕ್ ನಿಲ್ಸು. ಈ ನಿನ್ನ ಕಣ್ಣೀರ ನನ್ನ ಮುಂದೆ ಹಾಕಿದ್ರು ನಡೆಯಂಗಿಲ್ಲ. ನಿನ್ನನ್ನು ಸಾಕ್ಲಾರ್ದು ನಿನ್ನ ಗಂಡ ಮನ್ಯಾಗ ಬಿಟ್ಟು ಹೋದ್ನಲ್ಲ, ಅವನ ಮುಂದೆ ಹಾಕಿದ್ರ ಈಗ ನಿನ್ನ ಕಣ್ಣೀರಿಗೆ ಸ್ವಲ್ಪ ಶೋಭೆ ಬರ್ತಿತ್ತು. ಹಾಗೆ ಮಾಡಿದನಿ ಹೀಗೆ ಮಾಡಿದ್ರ ಅಂತ ಹೇಳ್ತಾ ಇದೀಯ. ನಾನ್ ಮಾಡಿದ್ ಹೋಯ್ತೇನ? ಆ? ನಿನ್ನ ಗಂಡ ಮಿಂಟ್ರಿ ಆಗಿದ್ದಾಗ ಆಗಾಗ ತಲೆ ಸುತ್ತಿದ್ರೆ ಹಾಸಿ ಹಿಡ್ದಿದ್ದಿ. ಹೋಗಿ ದವಾಖಾನಿಗೆ ತೋರಿಸಿದೀನಿ, ಅನ್ನ ಕುದಿಸಾಕಿದೀನಿ, ಮೈ ಮೇಲೆ ಬಟ್ಟೆ ಒಗೆದು ಕೊಟ್ಟಿದ್ದೀನಿ. ಲೆಕ್ಕ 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 ಹಾಕಿ ನೋಡಿದ್ರೆ ಅದು ಲಕ್ಷದ ಮೇಲೆ ಆಗ್ತೈತಿ. ಹೇಳಾಕ ಬಂದಾಳಕ್ಕೆ ಹೇಳಾಕ ದೊಡ್ಡದಾಗಿ ನಾನು ಮಾಡಿದ್ ಹೋಯ್ತೇನು?
ನಾಯಿ ಜಾತಿ ಅವನ. ಹೆತ್ತ ತಂದೆ ತಾಯಿಗೆ ಮಾಡಿದ್ದನ್ನ ಎತ್ತಾಡಿ ತೋರ್ಸಾಕತ್ತಿ. ಯಪ್ಪ, ನನಗ ಅನ್ನ ಹಾಕಿದ ಖರ್ಚು ಹೇಳಾಕತ್ತೀಯ ನೀನು? ಲೋ ಮಗನ, ನಾ ಸತ್ರು ನಿನ್ನ ಋಣ ತೀರಿಸಿ ಹೋಗ್ತೀನೋ ಯಪ್ಪ, ನಿನ್ನ ಋಣ ತೀರಿಸಿ ಹೋಗ್ತೀನಿ. ಈ ಭೂಮಿ ಮ್ಯಾಗ ತೀರ್ಸಕ್ಕಾಗ್ದಿರೋ ಋಣ ಅಂದ್ರ ಎರಡ ಎರಡು. ಒಂದು ತಾಯಿಯ ಋಣ, ಇನ್ನೊಂದು ಈ ಮಣ್ಣಿನ ಗುಣ. ಅದನ್ನ ತೀರಿಸುವಂತ ಮಕ್ಕಳು ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ನಾ ಸತ್ರು ನಿನ್ನ ಋಣ ತೀರಿಸಿ ಆಮೇಲೆ ನಾವು ಹೋಗ್ತೀನಪ್ಪ, ಹೋಗ್ತೀನಿ. ಮಗನ, ಹೊಟ್ಟೆ ಬಹಳ ಹಸಿಕತೈತಪ್ಪ. 3 ದಿನ ಆತ ಊಟ ಮಾಡಿ. ನನ್ನ ಸೊಸೆ ಕಡೆಯಿಂದ ಒಂದೇ ಒಂದು ತನ್ನ ಕೊಡಿಸಪ್ಪ.
ಏನು? ನಾನು ಅಡ್ಗೆನೇ ಮಾಡಿಲ್ಲ, ನಿನ್ನೆದ ಅನ್ನ ಐತಿ, ಭಿಕ್ಷುಕರ ಹಾಕಂತ ಇಟ್ಟಿನಿ ನಾನು. ನೀರು ತಗೊಂಡ್ಬರ್ತೀನಿ.
ತಾಯಿ ಲಾಲಿ ಹಾಡು ಭೂಮಿ ತಾಯಿಗೆ, ಲಾಲಿ ಹಾಡು ಹೆತ್ತ ತಾಯಿಗೆ. ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇರದವರು, ಮಕ್ಕಳೇ ಇರದವರು, ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು.
ಮಕ್ಕಳ ಹೆತ್ತವರು. ಈ ಭೂಮಿಲಿ ಆನಂದ ಇವರಿಂದ, ಈ ಬಾಳಲ್ಲಿ ಕಣ್ಣೀರು ಇವರಿಂದ. ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇರದವರು, ಮಕ್ಕಳೇ ಇರದವರು, ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು. ಹೆತ್ತವರನ್ನು ಪ್ರೀತಿಸಿದ ಮಕ್ಕಳು ಕಾಡೊಳಗೆ, ಹೆತ್ತವರನ್ನು ನೋಯಿಸಿದ ಮಕ್ಕಳು ಗೂಡೊಳಗೆ, ಹೆತ್ತವರನ್ನು ಪೂಜಿಸಿದ ಮಕ್ಕಳು ಕಥೆಯೊಳಗೆ, ಹೆತ್ತವರನ್ನು ಓಡಿಸಿದ ಮಕ್ಕಳು ಜೊತೆಯೊಳಗೆ. ಈ ಭೂಮಿಲಿ ಧರ್ಮನು ಇವರಿಂದ, ಈ ಬಾಳಲ್ಲಿ ಕರ್ಮನು ಇವರಿಂದ. ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇರದವರು, ಮಕ್ಕಳೇ ಇರದವರು, ಮಕ್ಕಳು ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು. ಮಕ್ಕಳ ದೇವರು ಅಂತಾರೆ ಮಕ್ಕಳು ಇರದವರು, ಆ ದೇವರ ಶಾಪಕ್ಕೆ ಸಿಗ್ತಾರೆ ಮಕ್ಕಳ ಹೆತ್ತವರು. ದಾನ ಧರ್ಮ ಮಾಡ್ತಾರೆ ಮಕ್ಕಳು ಇರದವರು, ಆ ಭಿಕ್ಷೆ ಬೇಡಿ ತಿಂತಾರೆ ಮಕ್ಕಳ ಹೆತ್ತವರು. ಈ ಭೂಮಿಲಿ ಪುಣ್ಯನು ಇವರಿಂದ, ಈ ಬಾಳಲ್ಲಿ ಪಾಪನು ಇವರಿಂದ. ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇರದವರು, ಮಕ್ಕಳೇ ಇರದವರು, ಮಕ್ಕಳೇ ಬೇಡ. ಭಾರ ಹೊತ್ತು ಉಸಿರಿತ್ತು ಬೆಳೆಸಿದ ಮಕ್ಕಳಿಗೆ ಭಾರ ಆದರು ಹೆತ್ತವರು ಉಪ್ಪಿನ ದಿನದೊಳಗೆ. ಬುದ್ಧಿ ಇಲ್ಲದ ಮಕ್ಕಳಿಗೆ ಬೋಧಿಸು ಅಂತಾರೆ, ಬುದ್ಧಿ ಕಲಿಸೋ ಮಕ್ಕಳಿಗೆ ವಂದಿಸು ಅಂತಾರೆ. ಈ ಭೂಮಿಲಿ ಅಭಿಮಾನ ಇವರಿಂದ, ಈ ಬಾಳಲ್ಲಿ ಅವಮಾನ ಇವರಿಂದ.
ಮಕ್ಕಳ ಸಲುವಾಗಿ ಯಾರು ಆಸ್ತಿ ಮಾಡ್ಬೇಡ್ರಪ್ಪ. ಮಕ್ಕಳನ್ನ ಈ ದೇಶಕ್ಕಾಗಿ ಆಸ್ತಿ ಮಾಡ್ರಿ. ಇಲ್ಲಂದ್ರ ನನಗ ಬಂದ ಪರಿಸ್ಥಿತಿ ನಿಮಗ ಬಂದ್ರು ಬರ್ಬೋದು. ಅವ್ವ, ಅಣ್ಣ, 3 ದಿನ ಆಯ್ತಪ್ಪ ಊಟ ಮಾಡಿ. ಹೊಟ್ಟೆ ಬಹಳ ಸಂಕಟ ಆಗತೈತೆ. ಯಾರಾದ್ರೂ ಭಿಕ್ಷೆ ನೀಡಿ ಪುಣ್ಯ ಕಟ್ಕೊಡ್ರಪ್ಪ, ಪುಣ್ಯ ಕಟ್ಕೊಡ್ರಿ.
ಓ ಅಯ್ಯ ಅಮ್ಮಯ್ಯ, ಧರ್ಮಾನಿ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ, ಧರ್ಮಾನಿ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ. ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ. ಕೈ ಮಾಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ. ಕೈ ಮಾಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ. ಕೊಡುವಂತ ದಾತರೇ ನಮಗೆಂದು ಆಸರೆ, ಕೊಡುವಂತ ದಾತರೇ ನಮಗೆಂದು ಆಸರೆ. ನೀವೇ ದೂರಾದರಿ ಗತಿ ಇಲ್ಲ ದೇವರೇ. ಓ ಅಯ್ಯ ಅಮ್ಮಯ್ಯ, ಧರ್ಮಾನಿ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಈ ನನ್ನ ನಾಡಿನಲ್ಲಿ, ಐನಾಪುರ ಗ್ರಾಮದಲ್ಲಿ, ಈ ನಮ್ಮ ನಾಡಿನಲ್ಲಿ ಐನಾಪುರ ಗ್ರಾಮದಲ್ಲಿ ಬಂಗಾರ ಬೆಳ್ಳಿ ಬಲ್ಲೆ ಹೇಗೆಂದು ಬೇಡಲೆ, ಬಂಗಾರ ಬೆಳ್ಳಿ ಬಲ್ಲೆ ಹೇಗೆಂದು ಬೇಡಲೆ. ಕೊಡುವಂತ ದಾತನೇ ನಮಗೆಂದು ಆತನೇ, ಕೊಡುವಂತ ದಾತನೇ ನಮಗೆಂದು ಆತನೇ, ನೀವೇ ದೂರಾದರೆ ಗತಿ ಇಲ್ಲ ದೇವರೇ. ಓ ಅಯ್ಯ ಅಮ್ಮಯ್ಯ ಕರ್ಮಾನಿ ತಾಯ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ನಾನು ನನ್ನ ದೇವ್ರನ್ನ ಹುಡ್ಕೊಂಡು ಹೋಗ್ತೇನೆ, ನನ್ನ ಗಂಡನ ಹುಡ್ಕೊಂಡು ಹೋಗ್ತೇನೆ ರೀ. ಅವತ್ತು ನೀವು ನನ್ಗೊಂದು ಮಾತು ಹೇಳಿದ್ರೆ, ಈ ಮನೆಯಲ್ಲಿ ನಿನಗೆ ನೋವಾಗುವಂತ ಏನೇ ಘಟನೆ ನಡೆದ್ರು ನಾನಿದ್ದಲ್ಲಿಗೆ ಬಂದ್ಬಿಡು ಅಂತ. ನಾನು ಬರ್ತಾ ಇದ್ದೀನಿ ಅಂದ್ರೆ ಇನ್ಯಾವತ್ತೂ ನಿಮ್ಮ ಮಾತು ಮೀರೋದಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂದ್ರೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.